Audio Jungle. Audio Jungle.
ಬೇಕೇ ಬೇಕು, ಬೇಕೇ ಬೇಕು. ಚಂದ್ರು ಅವರಿಗೆ ಅನ್ಯಾಯ ಆಗಿದೆ.
ನಮ್ಮ ನಾಯಕ ಸಮಾಜದ ರಾಮ್ ನಾಯ್ಕರು ಅವರ ಮನೆ ಮೇಲೆ ಮರ ಹಾನಿ ಉಂಟು ಮಾಡ್ತಾ ಇರೋ ಕಾರಣದಿಂದ ಆ ಮರವನ್ನು ತೆರವುಗೊಳಿಸ್ಬೇಕಂದ್ಬಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಲ್ಲಿ ತುಂಬ ಸರಿ ಗಮನಕ್ಕೆ ಹಾಕಿದ್ರು ಕೂಡ ಗಮನಕ್ಕೆ ತಗೊಳ್ಳದೇ ಇರೋ ಕಾರಣದಿಂದ ಈ ದಿನ ಅನಿರ್ದಿಷ್ಟ ಮುಷ್ಕರವನ್ನು ಹೂಡ್ಕೊಂಡಿದ್ದೀವಿ. ಅದನ್ನು ತೆರವುಗೊಳಿಸೋವರೆಗೂ ಕೂಡ ಇಷ್ಟೇ ಕಮ್ಮಿ ಜನ ಅಂದು ನಿರಾಕರಿಸಬೇಡಿ. ಇನ್ನೂ ಸುತ್ತಮುತ್ತಲಿನ ನಾಯಕ ಸಮಾಜದವ್ರನ್ನೆಲ್ಲ ಒಗ್ಗೂಡಿಸ್ಕೊಂಡು ಇನ್ನೂ ದೃಢವಾದ ನಿರ್ಧಾರವನ್ನು ಕೈಗೊಳ್ಳೋ ತನಕ ಅವಕಾಶ ಕೊಡಬಾರ್ದು ಅಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ದಯವಿಟ್ಟು ಆ ಮರನ ತೆರವುಗೊಳಿಸ್ಕೊಡಿ ಅಂತ ನಿಮ್ಮೆಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತೀವಿ.
ದಂಡಾಧಿಕಾರಿಗಳಿಗೆ ಮನವಿ ಏನಂದ್ರೆ, ನಿನ್ನೆ ದಿವಸ ರೈತರ ಮೀಟಿಂಗ್ ಅಲ್ಲೂ ಮಾತಾಡಿದ್ದಾರೆ ನಾಯಕ್ ಸಮಾಜದವರು. ದಯವಿಟ್ಟು ನಮ್ಮವರೇ ಆಗ್ಲಿ, ಯಾರೇ ಜಾತಿ ಆಗ್ಲಿ, ಆ ಮರ ಕ್ಲಿಯರ್ ಮಾಡ್ಕೊಡಿ. ಎಲ್ಲಾ ಸಮಾಜದವರು ಅನ್ಯೋನ್ಯವಾಗಿರ್ಬೇಕು, ಸರ್ವ ಜನ ಸುಖೀಭವ. ಇದನ್ನ ಗಲಾಟೆಗೆ ಘರ್ಷಣೆಗೆ ಆಸ್ಪದ ಕೊಡ್ಬೇಡಿ. DC ಲೆವೆಲ್ಗೆ ಅವನೇನು ಮರ ತೆಗಿಯಕ್ಕೆ ಮೇಲಧಿಕಾರಿಯಿಂದ ಏನು ಹೋಗ್ಬೇಕಾಗಿಲ್ಲ. ನಿಮ್ಮ ಆಫೀಸಲ್ಲಿ ಅವನೇ ಕರ್ಸಿ ಬುದ್ಧಿ ಹೇಳಿ ಆ ಮರ ತೆಗ್ಸಾಕಿ ಎಲ್ಲಾ ಸಮಾಜವೇ ಒಟ್ಟಿರಂಗ್ ಮಾಡಿ. ದಯವಿಟ್ಟು ನಿಮ್ಮಲ್ಲಿ ಕೈ ಬುದ್ಧಿ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ದಂಡಾಧಿಕಾರಿಗಳಿಗೆ ಇನ್ನೂ 100 ಸಲ ಕೇಳ್ಕೊತೀನಿ, ಆ ಮರ ತೆಗ್ಸಕ್ಕೆ ಮೊದಲು ಇನ್ಸ್ಪೆಕ್ಟರ್ ಕರ್ಕೊಂಡೋಗಿ ಮೊದಲು ಮರ ತೆಗ್ಸೋ ಕೆಲಸ ಮಾಡಿ, ಬಡ್ಸಾಡ್ಬೇಡಿ ಯಾರನ್ನೂ. ಇದು ಯಾವ ದೊಡ್ಡ ಸಮಸ್ಯೆ?
ವಾಲ್ಮೀಕಿ ಸಮಾಜಕ್ಕೆ ಸೇರ್ತಕ್ಕಂಥ ನಮ್ಮ ರಾಮನಾಯ್ಕ ಅವರೆಲ್ಲ ಇವರು ಅವ್ರ ಮನೆ ಪಕ್ಕ ಒಂದು ಮರ ಖಾಲಿ ನಿವೇಶನ ಐತೆ. ಅಂದರೆ ಇದೇ ತಾಲೂಕು ಕಚೇರಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಸಿಬ್ಬಂದಿ ರಾಕೇಶ್ ಅಂತೇಳಿ ಅವ್ರ ಕುಟುಂಬಕ್ಕೆ ಸೇರಿದಂಥ ಮರ ಅದು. ಅದು ಇವ್ರ ಮನೆ ಮೇಲೆ ಈಗ ಆಲ್ರೆಡಿ ಅರ್ಧ ಬಾಗಿದೆ. ಅದು ಯಾವ ಕ್ಷಣದಲ್ಲಿ ಬೇಕಾದ್ರೆ ಆ ಮನೆ ಮೇಲೆ ಬಿಡ್ಬೋದು. ಆ ಮರನ ತೆರವು ಮಾಡಿ ಅಂತೇಳಿ ಈಗಾಗಲೇ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ತಾಲೂಕು ಆಡಳಿತ ಮತ್ತು ಪೊಲೀಸ್ ಸ್ಟೇಷನ್ ಸೇರಿದಂತೆ ಎಲ್ಲ ಕಡೆ ಸುಮಾರು 1919ರಿಂದ ಇವರು ನಮ್ಮ ರಾಮನಾಯಕರು ಎಲ್ಲ ಇಲಾಖೆ ಸುತ್ತವ್ರೆ. ಇವತ್ತುವರೆಗೆ ಅವ್ರು ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ಆ ಮರ ಏನಾದ್ರು ಒಂದು ವೇಳೆ ಆ ಮನೆ ಮೇಲೆ ಬಿದ್ದು ಪ್ರಾಣಹಾನಿಯಾದರೆ ಆ ಜವಾಬ್ದಾರಿನ ಆ ಕುಟುಂಬದ ಯಾರು ರಾಕೇಶ್ ಇದ್ದಾರೆ ಆ ಕುಟುಂಬ ಜವಾಬ್ದಾರಿ ಹೊತ್ಕೋಬೇಕು, ಜೊತೆಗೆ ತಾಲೂಕು ಆಡಳಿತ ಹೊತ್ಕೋಬೇಕು. ಅದೇನೇ ಇದ್ರೂ ಕೂಡ SC ST ಸಮಾಜದ ತಾಲೂಕು ಅಧ್ಯಕ್ಷರಾಗಿ ತಹಸೀಲ್ದಾರ್ ಇರ್ತಾರೆ. ಯಾವುದೇ ಸಮಸ್ಯೆ ಬಂದರೂ ಕೂಡ ಆ ಸಮಸ್ಯೆನ ಅರ್ಜಿನ ಸ್ವೀಕರಿಸೋದು ಒಬ್ಬ ತಾಲೂಕು ತಹಸೀಲ್ದಾರ ಜವಾಬ್ದಾರಿ ಆಗಿರ್ತದೆ. ಆದರೆ ಅವ್ರು ಹೇಳ್ತಾರೆ ಆ ಅರ್ಜಿನ ಇಸ್ಕೊಳ್ಳಲ್ಲ ಅವರು. ಇತ್ತೀಚೆಗೆ ಬಂದಂಥ ಲೋಕಾಯುಕ್ತರು ಇದೇ ತಾಲೂಕು ಇದ್ರ ಮೇಲೆ ದಾಳಿ ಮಾಡಿರ್ತಾರೆ. ಆಗ್ಲೂ ಕೂಡ ಇವ್ರು ಮನವಿಯನ್ನು ಕೊಟ್ಟಾಗ ಅವರು ಲೋಕಾಯುಕ್ತರು ಹೇಳ್ತಾರೆ, ಈ ಸಮಸ್ಯೆನ 2 ದಿನದಲ್ಲಿ ಬಗೆಹರಿಸ್ಬೇಕು, ಅದನ್ನ ಬಗೆಹರಿಸಿಲ್ಲ ಅಂತಂದ್ರೆ ನನ್ಗೆ ಗಮನಕ್ಕೆ ತನ್ನಿ ಅಂತ ಆ ರಾಮನಾಯಕರಿಗೆ ಭರವಸೆ ಕೊಟ್ಟವ್ರೆ ಅವರು. ಆದ್ರೂ ಕೂಡ ಅವತ್ತು ತಹಸೀಲ್ದಾರರು ಒಪ್ಕೊಂಡು ಭಾನುವಾರ ಈ ದಿನ ನಾನು ಸಮಸ್ಯೆ ಬಗೆಹರಿಸ್ಕೊಡ್ತೀನಿ, ಮರಣ ತೆಗೆದುಕೊಡ್ತೀನಿ ಅಂತೇಳಿ ಭರವಸೆ ಕೊಟ್ಟ ಮೇಲೆ ಇವರು ಪ್ರತಿಭಟನೆ ಬೇಡ, ಕೈ ಬಿಡಬೇಕು ಅಂತೇಳಿ ನಿರ್ಧಾರ ಕೈಗೊಂಡಿದ್ರು. ಆದ್ರೆ ಅವರು ಅದೇ ಭಾನುವಾರ ಕಳೆದು, ಸೋಮವಾರ ಕಳೆದ್ರು, ಮಂಗಳವಾರ ಕಳೆದ್ರು ಕೂಡ ಆ ಮರವನ್ನ ಅವ್ರು ತೆರವು ಮಾಡಿಲ್ಲ. ಹಾಗಾಗಿ ಇವರು ಅನಿಶ್ಚಿತ ಇದನ್ನ ಪ್ರತಿಭಟನೆ ಮಾಡ್ತಾ ಇದೀವಿ. ಅವ್ರ ಜೊತೆಗೆ ಇಡೀ ತಾಲೂಕಲ್ಲಿ ಏನು ವಾಲ್ಮೀಕಿ ಸಮಾಜ ಇದೆ, ಆ ಸಮಾಜ ಯಾವತ್ತೂ ಕೂಡ ಅವ್ರ ಬೆಂಗಾವಲಾಗಿರ್ತದೆ. ಆ ಮರವನ್ನು ತೆರವು ಮಾಡಬೇಕು. ಆ ಮನೆಯಲ್ಲಿರ್ತಕ್ಕಂಥ ಏನು ಇವತ್ತು ಜೀವ ಭಯದಿಂದ ಅವರು ಅಲ್ಲಿ ಜೀವನ ಮಾಡ್ತಾವ್ರೆ, ಅವ್ರನ್ನ ಭಯಭೀತರಾಗಿ ಜೀವನ ಮಾಡಬೇಕು ಅವರು ಅಂದರೆ ಆ ಮರನ ತೆರವು ಮಾಡಿಕೊಡ್ಬೇಕು. ಒಂದು ವೇಳೆ ಅಕಸ್ಮಾತು ನೀವು ನಿರ್ಲಕ್ಷ್ಯ ವಹಿಸಿ ಆ ಮರ ಬಿದ್ದು ಅವೇನೋ ಪ್ರಾಣಹಾನಿ ಆದರೆ ಅದಕ್ಕೆ ನೇರ ಜವಾಬ್ದಾರಿ ತಾಲೂಕು ಆಡಳಿತ, ಆ ಸಂಬಂಧಪಟ್ಟ ಇಲಾಖೆ.
ಈಗ ಜೀವನ ಉಂಟು ಮಾಡುವಂಥ ಮರವನ್ನು ತೆರವುಗೊಳಿಸಲಿಕ್ಕೆ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಿರೋದ್ರಿಂದ ಅವ್ರ ಬಗ್ಗೆ ನೀವು ಅಧಿಕೃತವಾಗಿ ಏನು ಹೇಳ್ತೀರಾ ಫೈನಲ್ ಆಗಿ?
ಈಗ ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಏನಿದೆ ಅಂದರೆ, ರಾಮನಾಯ್ಕರು ಅವರ ತಿರುಗಾಟ, ಸುತ್ತಾಟ, ಅವ್ರ ಗೋಳಾಟನ ಕೇಳಿ ನಮ್ಮ ತಾಲೂಕು ಸಂಘ ಅವ್ರ ಜೊತೆ ನಿಂತ್ಕೊಂಡಿದ್ದೀವಿ. ಈಗ ಇರ್ತಕ್ಕಂಥ ಸಮಸ್ಯೆ ಏನಂದ್ರೆ, ತಾಲೂಕು ಕಚೇರಿಗೆ ಅರ್ಜಿ ಕೊಡೋಕೋರೆ ತಾಲೂಕು ಅರ್ಜಿ ತಗೋಬೇಡಿ ಅಂತೇಳಿ ಅವ್ರ ಮಗ ಇಲ್ಲಿ ರಾಕೇಶ್ ಅಂತ ಕೆಲಸ ಮಾಡ್ತಾರೆ. ಅವರು ಆ ತಹಸೀಲ್ದಾರ್ಗೆ ಹೇಳ್ಕೊಂಡು ತಹಸೀಲ್ದಾರ್ ಅರ್ಜಿನ ತಗೊಳಕ್ ಮಾಡ್ತಾಯಿಲ್ಲ. ಆ ಜವಾಬ್ದಾರಿಗೆ ಇವನು ಯಾರೋ ರಾಕೇಶ ನೇರ ಜವಾಬ್ದಾರಿ ಆಗಿರ್ತಾನೆ. ಆ ರಾಕೇಶ್ ಅವರ ಮಾತು ಕೇಳ್ಕೊಂಡು ತಹಸೀಲ್ದಾರು ಈ ಫಲಾನುಭವಿತ ಅರ್ಜಿನ ತಗೋತಾ ಇಲ್ಲ ಒಂದು. ಎರಡನೇದು ಸ್ಟೇಷನಲ್ಲಿ ಇದು ಸರಿ ಎರಡು ಬಾರಿ ಸ್ಟೇಷನ್ಗೆ ಅರ್ಜಿ ಕೊಟ್ಟವ್ರೆ. ಯಾಕೆ ನಿಲ್ಲದೆ ಅವರ ಮಗನೂ ಕೂಡ ಎಲ್ಲೋ ಮೈಸೂರಲ್ಲೇನೋ ಪೊಲೀಸ್ ಅಂತೆ, ಅವರು ಕೂಡ ಆ ಒತ್ತಡ ಇರ್ಬೋದು ಅನ್ನೋದು ನಮಗೆ ಅನುಮಾನ ಸ್ಟಾರ್ಟ್ ಆಗಿದೆ. ಅವ್ರೇನಾದ್ರು ಈ ಥರ ನಮ್ಮ ಒತ್ತಡ ಇಲ್ಲ ಅಂದರೆ ಕೂಡಲೇ ಅವರು ಅವ್ರೇನೋ ಕುಟುಂಬ ಸದಸ್ಯರಿದ್ದಾರೆ, ಆ ಮರನ ತೆರವು ಮಾಡಿ ಈಗ ಬಡ ಕುಟುಂಬಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲ ನಾವರ ಯಾವುದೇ ಕಾರಣಕ್ಕೂ ನಿರಂತರ ಮರ ತೆಗೆಯೋ ತನಕನೂ ಕೂಡ ಏನಿವತ್ತು ಅವ್ರ ಜೊತೆ ವಾಲ್ಮೀಕಿ ಸಮಾಜ ನಿಂತದೆ, ಯಾವುದೇ ಕಾರಣಕ್ಕೂ ಆ ಬಡ ಕುಟುಂಬನ ಕೈ ಬಿಡೋ ಪ್ರಶ್ನೆನೇ ಇಲ್ಲ. ಅದರಿಂದ ಏನಾದ್ರು ಹಾನಿ ಆದರೆ ಆ ತಾಲೂಕು ಆಡಳಿತ ನೇರ ಜವಾಬ್ದಾರಿ ಅಂತೇಳಿ ಆ ತಹಸೀಲ್ದಾರ್ ಮುಖಾಂತರ ನಾವು ಇವತ್ತು ಉಪವಿಭಾಗಾಧಿಕಾರಿ AC ಅವ್ರಿಗೆ ಮತ್ತು ಜಿಲ್ಲಾಧಿಕಾರಿ ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ. ದಯಮಾಡಿ ಈ ತಾಲೂಕು ಆಡಳಿತ ಏನು ನಿರ್ಲಕ್ಷ್ಯ ವಹಿಸ್ತಾ ಇದೆ, ಆ ನಿರ್ಲಕ್ಷ್ಯ ವಹಿಸಿದ ಅಧಿಕಾರಿ ಮೇಲೆ ಕ್ರಮ ಕೈಗೊಂಡು ಈ ವಾಲ್ಮೀಕಿ ಸಮಾಜ ಏನಿದೆ ಆ ಸಮಾಜ ಬಡ ಕುಟುಂಬಕ್ಕೆ ತಾವು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮನವಿಯನ್ನ ಮಾಡ್ತೀವಿ. ನಮ್ಮ ಅರ್ಜಿನ ಅವರು ಇಸ್ಕೋತಿಲ್ಲ ಅಂದಮೇಲೆ ನಾವು ಅರ್ಜಿ ಮತ್ತೆ ಬೇರೆ ಯಾರು ಕೊಡಬೇಕು ಅಂತ ಹೇಳಿ ತಾಲೂಕು ತಹಸೀಲ್ದಾರು ಇಸ್ಕೊಳ್ಳ, ನಮ್ಮ ಅರ್ಜಿ ಇಸ್ಕೋತಿಲ್ಲ. ಹಾಗಾಗಿ AC ಅವರು, DC ಅವರು ಈ ಸ್ಥಳಕ್ಕೆ ಬಂದು ನಮ್ಮ ಮನವಿಯನ್ನ ಸ್ವೀಕರಿಸ್ಬೇಕು. ಅವ್ರು ಏನು ಬಡ ಕುಟುಂಬಕ್ಕೆ ಅನ್ಯಾಯ ಆಗಿದೆ ಅದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು. ಅಲ್ಲಿಗಂಟ ಯಾವುದೇ ಕಾರಣಕ್ಕೂ ಪ್ರತಿಭಟನೆನ ಹಿಂತೆಗೊಳ್ಳೋ ಪ್ರಶ್ನೆನೇ ಇಲ್ಲ.
ಈ ಕ್ಷಣ ಮರ ಕಡಿಬೇಕು, ಮರ ಕಡಿಲಿಲ್ಲ ಅಂದರೆ ಇದು ಅಂತಿಮ ನಿರ್ಧಾರ ನಿಮ್ಮದು.
ಯಾವುದೇ ಕಾರಣಕ್ಕೂ ಮರ ಅವರು ತೆರವು ಮಾಡೋ ಇದ್ರೆ ನಾವು ಪ್ರತಿಭಟನೆ ಕೈ ಬಿಡೋ ಪ್ರಶ್ನೆನೇ ಇಲ್ಲ.
ಒಂದು ವೇಳೆ ನಾಳೆ ನಾಡ್ದು ಏನಾದರೂ ಕಡಿಸ್ತೀವಿ, ಪ್ರತಿಭಟನೆ ಕ್ಲೋಸ್ ಮಾಡಿ ಅಂದರೆ?
ಇವತ್ತು ಅವರು ಒಂದು ತಿಂಗಳು ಒಂದು ಆಲೆ ಭರವಸೆ ಕೊಟ್ಟವರು ತಹಸೀಲ್ದಾರ್ 2 ದಿನ ಭರವಸೆ ಕೊಟ್ಟು ಆ ಮಾತು ತಪ್ಪರವರು. ಅವ್ರ ಮಾತು ತಪ್ಪಿರೋ ಕಾರಣನೇ ನಾವು ಇವತ್ತು ಪ್ರತಿಭಟನೆ ಮಾಡೋಕೆ ಕಾರಣ ಆಗಿದ್ದು. ಅವ್ರ ಮಾತು ತಗ್ನಾಗ ಅವ್ರು ನಡ್ಕೊಂಡಿದ್ರೆ ನಾವು ಇವತ್ತು ಪ್ರತಿಭಟನೆ ಮಾಡ್ತಿರ್ಲಿಲ್ಲ. ಅವ್ರ ಮಾತು ತಪ್ಪಿದ್ಕೆ ನಾವು ಪ್ರತಿಭಟನೆ ಕೈಗೊಂಡಿದ್ದೀವಿ. ಅವತ್ತು ರಾಮನಾಯಕರು ಒಬ್ರು ಇಡೀ ಇಲಾಖೆ ಸುತ್ತಿದ್ರು, ಇವತ್ತು ಇಡೀ ಸಮಾಜ ಜೊತೆ ಇದೆ. ನಾಳೆಯಿಂದ ಜಿಲ್ಲಾ ಸಂಘಟನೆ, ರಾಜ್ಯ ಸಂಘಟನೆಗಳು ನಮಗೆ ಬೆಂಬಲ ಸೂಚಿಸ್ತೀವಿ ಅಂತ ಈಗಾಗಲೇ ಭರವಸೆ ಕೊಟ್ಟವ್ರೆ. ಇದನ್ನ ಎಚ್ಚೆತ್ಕೊಂಡು ಕೂಡಲೇ ಅಧಿಕಾರಿಗಳು ಅವ್ರ ಸಮಸ್ಯೆ ಏನಿದೆ ಅದನ್ನ ಬಗೆಹರಿಸ್ಕೊಡೋದು ಸೂಕ್ತ ಅಂತ ಅವ್ರಿಗೆ ಈ ಮುಖಾಂತರ ಎಚ್ಚರಿಕೆ ಕೊಡ್ತೀವಿ.
ಅಂತಿಮವಾಗಿ ಮರ ಕಡಿಲಿಲ್ಲ ಅಂದರೆ ಈ ಪ್ರತಿಭಟನೆ ನಿಲ್ಲಿಸಲ್ಲ.
ಯಾವುದೇ ಕಾರಣಕ್ಕೂ ನಿಲ್ಸಲ್ಲ.
ಅದಲ್ಲೇನಪ್ಪ, ಇನ್ನು ಮುಂದಿನ ದಿನಗಳಲ್ಲಿ ಲ್ಯಾಂಡ್ ಓನರ್ ಕೇಳಲಿ ಕೇಳದೆ ಇರಲಿ, ಅದ್ರದ್ದೇನು ಪ್ರೊಸೀಜರ್ ಏನಿದೆ, ಅದನ್ನ ಕಡಿಲಿಕ್ಕೆ ಏನೇನು ಮಾಡ್ಬೇಕು ಅದನ್ನ ಅರಣ್ಯ ಇಲಾಖೆಯವ್ರು ಮಾಡ್ತಾರೆ. ಅದು ಆಗುತ್ತೆ. ಅದನ್ನ ಮಾಡ್ಬೇಕಾದ್ರೆ ನೀವು ನಾಳೆನೇ ಮಾಡಿ ಅಂತಂದ್ರೂ ಕಷ್ಟ. ಈಗ ಅಂದ್ರೆ ಇವರು ಇಲ್ಲಿ ಬಂದು ಅದನ್ನ ಮಾಡ್ಬೇಕಾದ್ರೆ ಕೇಳಿದ್ರು ಬಂದು ಲ್ಯಾಂಡ್ ಡಾಕ್ಯುಮೆಂಟ್ ಯಾವ ಲ್ಯಾಂಡಲ್ಲಿ ಇದೆ ಅನ್ನೋದು ಅದನ್ನ ತಗೋಬೇಕು, ಲ್ಯಾಂಡ್ ತಗೊಂಡು ಹೋಗ್ಬೇಕು, ಅದ್ರ ಮಾಜರ್ ಮಾಡಬೇಕು, ಎಷ್ಟು ಅಳತೆ ಎಷ್ಟು ಇದೆ ಅಂತ ಹೇಳಿ ಅದನ್ನೆಲ್ಲ ಮಾಜರ್ ಮಾಡಿ ಇವ್ರು RFO ಇಲ್ಲ DFO ಕಳಿಸ್ಬೇಕು. ಅಲ್ಲಿಂದ ಅದು ಪರ್ಮಿಷನ್ ಆದ್ಮೇಲೆ ಇವ್ರು ಬಂದು ಅದನ್ನ ಕರ್ಕೊಂಡು ತಗೊಂಡು ಹೋಗ್ಬೇಕು. ಇಷ್ಟು ಪ್ರೊಸೀಜರ್ ಇದೆ. ಅಷ್ಟು ಪ್ರೊಸೀಜರ್ ಆಗಂಟ ದಯಮಾಡಿ ನೀವು ಕಾಯಲೇಬೇಕಾಗತ್ತೆ, ಕಾಯಲೇಬೇಕಾಗತ್ತೆ. ಆ ಪ್ರೊಸೀಜರ್ ಡಿಲೇ ಮಾಡಬಾರ್ದು, ಮಾಡಿಸ್ಕೊಡ್ತಾರೆ.
ಯಾಕೆಂದ್ರೆ ಕೆಲಸ ಆಗ್ತಾ ಇದೆ.
ಆದಷ್ಟು ಬೇಗ ಆಗ್ಬೇಕು ಸರ್, ಯಾಕೆಂದ್ರೆ ನೀವು ಹೇಳ್ದಂಗೆ ಗಾಳಿ ಮಳೆಯಲ್ಲಿ ಸರ್ ಏನಾದ್ರು
ಆದ್ರೆ ಇನ್ನೊಂದೇನ ಅಂತಂದ್ರೆ ಆ ಹಂತಕ್ಕೆ ಬೆಳೆದ ಆ ಮರ ಬೆಳೆದ್ ಬಿಟ್ಟಾಯ್ತಲ್ಲ, ಬೆಳೆಯೋದಕ್ಕಿಂತ ಮೊದಲೇ ಮಾಡಿಸ್ಬೇಕಾಗಿತ್ತು.
ಭಯ ಭಯ.
ಸಾಹೇಬ್ರೆ, ಈಗ ಅವರು ಸಮಸ್ಯೆ ಏನು ಅಂದ್ರೆ ಕೇಳದೆ ಬೇಡಪ್ಪ, ಹೇಳಿ
ಅದನ್ನ ಹೇಳಿ, ನೀವು ಮಿನಿಮಮ್ ಟೈಮ್ ಹೇಳ್ಬಿಡಿ ಅವ್ರಿಗೆ. ಅಲ್ಲ, ಮ್ಯಾಕ್ಸಿಮಮ್ ಟೈಮ್ ಹೇಳಿ ನೀವು.
ಅಲ್ಲ, ಮ್ಯಾಕ್ಸಿಮಮ್ ಹೇಳ್ತಿರೋದು ನಾವು ಅಷ್ಟರಲ್ಲಿ ಅಲ್ಲ, ನಾವು ಅಷ್ಟರಲ್ಲೇ ಮಾಡ್ಕೊಡ್ತೇವೆ ಅಂತ ಹೇಳ್ತಾ ಇದ್ದೀವಿ ನಿಮ್ಗೆ. ಅಲ್ಲ,
ಒಳಗಡೆ ಆಗ್ಬೋದು, ನಾಳಿಕೆ ಆಗ್ಬೋದು, ಸ್ವಲ್ಪ ಬಿಡಿ, ಅವ್ರು ಕೇಳ್ತಾರೆ ಮಾದೇವಣ್ಣ.
ಅದಕ್ಕೆ ಹೇಳೋದು
ಸಾಹೇಬ್ರೆ, ಈಗ ಯಾವ ಮರ ಅಂತ ಗೊತ್ತಾಗ್ತದೆ ನಿಮ್ಗೆ?
ಒಳಗಡೆ
ಯಾವ ಮರ ಅಂತ
ನಾಳೆನೇ ಗಾಳಿ ಬಿದ್ದೋಯ್ತು, ಅದಕ್ಕೆ ಜವಾಬ್ದಾರಿ ತಿಂಗಳು ತಗೊಳ್ಳಿ, 4 ತಿಂಗಳು ತಗೊಳ್ಳಿ, ಅಷ್ಟು ಒಳಗಡೆ ಹಾಕೋದು ಅದರಿಂದ ಅನಾಹುತ ಆದ್ರೆ ಅದಕ್ಕೆ ಜವಾಬ್ದಾರಿ ಯಾರು?
ಗಂಧ ಇವೆಲ್ಲ ಅದಕ್ಕೆ ಆದಂತ ಅಧಿಕಾರಿಗಳ ನಮ್ಮ
ಮೊನ್ನೆ ಹಂಗೆ ಒಂದು ರಿಕ್ವೆಸ್ಟ್ ಹೋಗಿರಿ ಅವ್ರಿಗೆ.
ಸರ್, ಅವರು ನಮ್ಮ ಡಿಪಾರ್ಟ್ಮೆಂಟ್ಗೆ ನೆಕ್ಸ್ಟ್ ನೀವು ಅರ್ಜಿ ಕೊಟ್ಟಿರೋದ್ರ ಮೇಲೆ ನಾವು ಮೇಲಾಧಿಕಾರಿಗಳು ನಾವು ಅದನ್ನು ಫಾರ್ವರ್ಡ್ ಮಾಡ್ತೀವಿ. ಅವ್ರ ನಾವು ಅದನ್ನ ಏನು ಫಾರ್ವರ್ಡ್ ಮಾಡ್ಬೇಕು ಮಾಡ್ತೀವಿ.
ಆಮೇಲೆ ಇನ್ನೊಂದೇನಂತಂದ್ರೆ ಸರ್, ಈಗ ಒಂದ್ ನಿಮಿಷ, ಇನ್ನೊಂದೇನಂದ್ರೆ ಸರ್ಕಾರಕ್ಕೆ ಸೇರ್ಬೇಕಾದಂತ ಪ್ರಾಪರ್ಟಿ ಅಲ್ಲಿ ಇದೆ ಅಂತ ಗೊತ್ತಾದ್ಮೇಲೆ ಅವ್ರೇನ್ ಡಿಲೇ ಮಾಡಲ್ಲ, ಸರ್ಕಾರಕ್ಕೆ ಸೇರ್ಸ್ಬೇಕಾಗ್ತದೆ.
ಮ್ಯಾಕ್ಸಿಮಮ್ ಹೇಳಿದ್ದೇವೆ ನಾವು, ಅಷ್ಟರೊಳಗಡೆನೆ ಮಾಡ್ಕೋಬೇಕು. ಲೆಟರ್ ನಮಗೆ ಕರೆಸ್ಪಾಂಡೆನ್ಸ್ ಮಾಡಿ ಅವ್ರದ್ದು ನಾವು ಒಪಿನಿಯನ್ ಕೇಳಬೇಕು. ನೀವು ನಮ್ಮ ಆಫೀಸ್ಗೆ ಅರ್ಜಿ ಕೊಟ್ಟಿದ್ದೀರಾ, ನಾವು ಆ ಅರ್ಜಿ ಮೇಲೆ ಅಂತ ಪ್ರಾಪರ್ಟಿ ಅಂತ ನೀವು ಹಾಕಿ ಮೆನ್ಷನ್ ಮಾಡಿದ್ದೀರಾ, ನಾವು ಆ ಪ್ರಾಪರ್ಟಿ ಅವ್ರದ್ದು ಒಪಿನಿಯನ್ ಕೇಳಬೇಕು. ಒಪಿನಿಯನ್ ಕೇಳಿದ್ರೆ ಅವರು ಅದಕ್ಕೆ ಅವರು ಲೆಟ್ರಲ್ಲೇ ಕೊಡಿ ಸರ್ ನನಗೆ, ನಾನು ಲೆಟ್ರಲ್ಲೇ ಕರೆಸ್ಪಾಂಡೆನ್ಸ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ನಾವು ಅವ್ರಿಗೆ ಲೆಟರ್ ಕೊಡ್ತೇವೆ, ಅದೇ ಅರ್ಜಿ ಮೇಲೆ ಅವ್ರು ಕರೆಸ್ಪಾಂಡೆನ್ಸ್ ಮಾಡಿದಾದ್ಮೇಲೆ ಮುಂದೆ ನಾವು ಪ್ರೊಸೆಸ್ ಮಾಡ್ತೇವೆ.
ಅವರು ಒಂದು ನಿಮಿಷ ಆಯ್ತು, ನಿಮಿಷ ಅವ್ರು ಪ್ರೊಸೆಸ್ ಅವ್ರು ಒಪ್ಪಿಗೆ ಮಾಡಲಿಲ್ಲ ಅಂದರೆ ಮುಂದಿನ ಕ್ರಮ ಏನು ಮಾಡ್ತಾರೆ?
ಅಲ್ಲ, ಒಪ್ಪಿದಾರೆ ಅವರು ಪ್ರೊಸೀಜರ್ನ. ಇಲ್ಲ ಇಲ್ಲ, ಅವರು ಒಪ್ಪಿಗೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅವರೇ ಖುದ್ದಾಗಿ ಬಂದ್ಬಿಟ್ಟು ಹೇಳಿದ್ದಾರೆ.
ಅಲ್ಲ, ಅವ್ರು ಹೇಳ್ತಿರೋದು ಡೌಟ್ ಇರೋದು ಒಂದ್ ನಿಮಿಷ, ನಿಮ್ ಡೌಟ್ ನನಗೆ ಅರ್ಥ ಆಯ್ತಾ?
ಒಂದು ಸೆಕೆಂಡ್, ನಾನು ಕ್ಲಿಯರ್ ಮಾಡ್ಬಿಡ್ತೀನಿ.
ಮಾತಾಡ್ತೀನಿ ರೀ.
ಇಲ್ಲ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಇಲ್ಲ ಅದು ಬೇರೆ ಥರ ಇದೆ, ಬೇರೆ ಥರ ಇದೆ ಹೇಳ್ತೀನಿ.
ಬ್ರದರ್, ನಾನು ಇಲ್ಲ ಇಲ್ಲ, ನಾನೇ ಹೇಳ್ಬಿಡ್ತೀನಿ ಡೌಟ್. ಒಂದ್ ನಿಮಿಷ.
2019ರಿಂದ ಅವರು ಇಡೀ ಇಲಾಖೆ ಒಂದು ಇಲಾಖೆ ಮುಟ್ಟಿಲ್ಲ. ತಾಲೂಕು ದಂಡಾಧಿಕಾರಿ ಸೇರಿದಂಗೆ ಯಾವ ಇಲಾಖೆ ಮುಟ್ಟಿಲ್ಲ, ಇವ್ರ ಇಲಾಖೆ ಮುಟ್ಟಿಲ್ಲ, ನಿಮ್ಮ ಇಲಾಖೆ ಮುಟ್ಟಿಲ್ಲ. ನಿಮಗೆ 2019 ಲೆಟರ್ ಕೊಡೋರು, ಅದನ್ನು ಗೊತ್ತಿದೆ, ಲೆಟರ್ ಕೊಟ್ಟರು, ಯಾವ ಇಲಾಖೆ ಮುಟ್ಟಿಲ್ಲ. ಇಲ್ಲಿ ತನಕ ನೀವು ಏನು ಮಾಡ್ತೀರಿ? ಮರ ತೆಗಿದಾರೆ ಇವತ್ತು ತುರ್ತಾಗಿ ತಗೊಂಡ್ರಲ್ಲ ಕ್ರಮನ, ಆ ಕ್ರಮ ಅವತ್ತೇ ತಗೊಂಡಿದ್ರೆ ಇವತ್ತವರೆಗೆ ಸಮಸ್ಯೆ ಬಗೆಹರಿದು ಬರೋದು. ಒಂದು. ಎರಡನೇದು, ಯಾವುದೇ SC ST ಸಮಸ್ಯೆ ಬಂದಾಗ ನಾವು ಫಸ್ಟ್ ಅರ್ಜಿ ಕೊಡ್ತಕ್ಕಂಥದ್ದು ಎಲ್ಲಿಗೆ? ತಾಲೂಕು ದಂಡಾಧಿಕಾರಿ ಕೊಡ್ತೀವಿ, ಅಥವಾ ಒಂದು ದೂರ ಇರ್ಬೋದು, ಅಥವಾ ಅರ್ಜಿ ಕೊಡೋದು ಏನೋ ಮಾಡ್ಬೋದು. ನೀವು ಸ್ವೀಕರಿಸೋ ಜವಾಬ್ದಾರಿ ನಿಮ್ಮ ಜವಾಬ್ದಾರಿ. ನಾವೇ
ಅವ್ರು ಅದೇ ಹೇಳ್ತಾರಲ್ಲ, ಅವ್ರು
ಹೇಳ್ತೀನಿ, ನಾನು ಒಂದು ನಿಮಿಷ ಮಾತಾಡ್ಕೊಟ್ಬಿಡಿ.
ಮಾತಾಡ್ಬಿಡ್ತಾರೆ ಸರ್, ಅವ್ರಿಗೆ
ನೀವು ಇತ್ತೀಚೆಗೆ ಬಂದಿರ್ಬೋದು, ನಿಮ್ಮ ಇಲಾಖೆಗೆ ಅರ್ಜಿ ಬಂದಿದ್ಯಾ? ಬಂದಿದೆ.
2019ರ ಬಂದಿದೆ ಆಫೀಸ್ ಇಲ್ಲ, 2020.
ನಾನು ಕೊಡ್ತೀನಿ, ನಿಮ್ಗೆ ಅಕ್ನಾಲಜ್ಮೆಂಟ್ ಕೊಡ್ತೀನಿ. ಅಲ್ಲ, ಈಗ ನಿಮ್ ನಿಮಿಷ ನಿಮ್ಮ ಇಲಾಖೆಗೆ ನಿಮ್ಮ ಇಲಾಖೆಗೆ ಅರ್ಜಿ ಬಂದಿದೆ. ಅರ್ಜಿ ಬಂದಿದೆ ಅಂದ್ಮೇಲೆ ಅರ್ಜಿ ಏನಾಯ್ತು ಅಂತ ಇವತ್ತು ನಿಮ್ಗೆ ಗಮನ ಹರಿಸಿಲ್ಲ. ಹೋಗ್ಲಿ, ಅರ್ಜಿ ಬಿಟ್ಟಾಕಿ ಬಿಟ್ಟಿಲ್ಲ, ಏನೋ ಕಳ್ದಾಯ್ತು ನಿಮ್ಮ ಹತ್ತಲ್ಲಿ ಅಂತ ಅಧಿಕಾರಿಗಳೆಲ್ಲ ಕಳ್ಸಿದ್ರು. ನಾವು ಬಂದು ಮನೆಗೆ ಕೇಳೋದಲ್ಲ, ಇವರು ಬಂದು ಕೇಳ್ತಾವ್ರಲ್ಲ ಅವತ್ತಿಂದ ಕೇಳ್ತಾವ. ಅವತ್ತು ನಿಮ್ಮ ಏನೋ ರೈತ ಸಂಪರ್ಕ ಕೇಳಿದೀವಿ, ಅದು ಮೊನ್ನೆ ದಿನ ಬಂದಿದೀವಿ.
ನಿನ್ನೆ ಅದು
ಲೋಕಾಯುಕ್ತರು ಬಂದಾಗ್ಲೂ ಬಂದವರು ಇವರು, ಲೋಕಾಯುಕ್ತರು ಬಂದಾಗ ಅದು
ಒಂದು ನಿಮಿಷ, ಆ ವಿಚಾರ ಹೇಳ್ಬಿಡ್ತೀನಿ. ಲೋಕಾಯುಕ್ತರು ಇವ್ರು ಹೇಳಿದಾರೆ ಯಾರಿಗೆ ಯಾರಿಗೆ ಲೋಕಾಯುಕ್ತರು ಅಕಸ್ಮಾತ್ ಬೀಟೆ ಮರ ಅಂತ ಗೊತ್ತಿದ್ರೆ ಅವ್ರು ಹೇಳ್ತಿದ್ದಿಲ್ಲ ಅವ್ನಿಗೆ, ಹೇಳ್ತಿದ್ದಿಲ್ಲ ಅವ್ರು ನಮ್ಗೆ.
ಆಯ್ತು. ಹಾಂ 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 ಆಯ್ತು, ವಿಚಾರ ಬಿಟ್ಟಾಕಿ. ನಾನು ಹೇಳೋದು ಮಿಸ್ಗಾಡ ಇಲ್ಲ ಅಂತ ನಾನು ಹೇಳೋದು ಮಿಸ್ಗಾಡ ಬಿಟ್ಟಾಕಿ.
ಅದನ್ನ ನೀವು ಯಾವ ಗಿಡ ಅಂತ ತಿಳ್ಕೊಂಡು ಫಾಲೋ ಮಾಡಿದ್ರೆ ಭಾಳ ಫಾಸ್ಟ್ ಆಗ್ತಿತ್ತು.
ಒಂದು ಆಯ್ತು ಸರ್, ಆಯ್ತು, ಒಂದು ನಿಮಿಷ ಮುಗೀತಲ್ವ ಅದು? ಅದು ಮುಗೀತು. ನೀವು ಅಧಿಕಾರಿಗಳು ಬಂದು ಅವ್ರ ಲೋಕಾಯುಕ್ತರು ಬಂದು ಅವ್ರಿಗೆ ಒಂದು ನಂಬರ್ ಕೊಟ್ಟರು, 2 ದಿನದಲ್ಲಿ ಆಗ್ಬೇಕು. ನೀವು ನಮಗೆ ಭರವಸೆ ಕೊಟ್ರಿ, ಅವ್ರಿಗೆ ಏನು ಕೊಟ್ರಿ ಅವ್ರಿಗೆ? ನೀವು 2 ದಿನದಲ್ಲಿ ಆ ಮರಣ ತೆರವು ಮಾಡೋದು ನನ್ನ ಜವಾಬ್ದಾರಿ ಅಂತ ಭರವಸೆ ಕೊಟ್ರಿ.
ಭಾನುವಾರಕ್ಕೆ
ಅದಾದ್ಮೇಲೆ ನೀವು ಭಾನುವಾರ ಮುಗೀತು, ಭಾನುವಾರ ನಿಮ್ಗೆ ತೆರವು ಮಾಡ್ತಾರ? ಮಾಡಿಸ್ತಿಲ್ಲ.
ಎಲ್ಲ ನಾನು ಹೇಳೋದು ಅರ್ಥ ಮಾಡ್ಕೊತಲ್ಲ ನೀವು.
ಅದು ಒಂದು ಅಲ್ಲ, ಒಂದು ನಿಮಿಷ, ಒಂದು ಸೆಕೆಂಡು ಆಯ್ತು. ಭಾನುವಾರ ನೀವು ತೆರವು ಮಾಡ್ಸೋಕ್ಕಾಗ್ಲಿಲ್ಲ, ನಿಮ್ಗೆ ಏನೋ ಕಾನೂನು ತೊಡಕಿತ್ತು ಏನೋ ಇತ್ತು
ಒಂದ್ ನಿಮಿಷ ತೆರವುಗಳು ಅವ್ರು ಕಡಿಬೇಕು ತಾನೆ.
ಸರ್, ಅದನ್ನ ಹೇಳ್ತಿರೋದು.
ಒಂದ್ ನಿಮಿಷ, ಪ್ರೈವೇಟ್ ಜಾಗ ಅದು, ಅರ್ಥ ಮಾಡ್ಕೊಳ್ಳಿ.
ಹ್ಞೂ, ಗೊತ್ತಾಯ್ತು.
ಭವನಕ್ಕೆ ನಿವೇಶನ ಒಂದು.
ಅರ್ಜಿ ಕೊಟ್ಟರು ಕೂಡ ಅಲ್ಲಿ ಕ್ಲಿಯರ್ ಆಗಂತ ಇನ್ ಕೇಸ್ ಈಗ ನಾನು ಕೆಲಸ ಮಾಡಿದ್ರೆ ನನಗೂ ರಿಸ್ಕ್ ಇರುತ್ತೆ, ಅವರು ಕೆಲಸ ಮಾಡಿದ್ರೆ ರಿಸ್ಕ್ ಇರುತ್ತೆ. ನಿಮ್ಗೇನು ಗೊತ್ತಿಲ್ಲದ ವಿಚಾರ ಏನಲ್ಲ, ಅಲ್ಲ ಗೊತ್ತಿಲ್ಲದ ವಿಚಾರ ಏನಲ್ಲ, ಎಲ್ಲ ಕಾನೂನು ತಿಳ್ಕೊಂಡಂಥವ್ರು ಇರ್ತೀವಿ. ಹಾಗಾಗಿ ಸಾಹೇಬರು ಯಾವ ಇಂಟೆನ್ಷನ್ ಹೇಳಿದಾರೋ ಅವ್ರು ತಗೊಂಡಿಲ್ಲ ಅನ್ನೋದು ಒಂದು ಅದಾದ ಸಂದರ್ಭ ಅಲ್ಲಲ್ಲ ನಾವು
ಸರ್ ಅದನ್ನೆಲ್ಲ ಉಡಾಪೆ ಉತ್ತರ ಬರಬಾರ್ದು. ತಹಸೀಲ್ದಾರ್ ಸಾಹೇಬ್.
ಮಗ ಚಂದ್ರು ಅವರು ಇದ್ರು, ನೋಡಿದೀವಿ ಸಮಸ್ಯೆ ಇದೆ. ಅದನ್ನ ನಾವು ಅದೇ ಅವ್ರು ಎತ್ತಿಲ್ಲ, ಯಾರು ಓನರು, ಮರದ ಓನರು ಎತ್ತಿಲ್ಲ.
ಪಾರ್ಟಿ ಇಲ್ಲ, ಮರದ ಪಾರ್ಟಿ ಇಲ್ಲ.
ನಾವಲ್ಲಿ ಮಾತಾಡ್ಬೇಕಾದ್ರೆ ಮೊದ್ಲು ಎತ್ತಿಲ್ಲ. ಆಮೇಲಿಂದ ನಾವು ಹೊರಡೋ ಟೈಮ್ಗೆ ಅವ್ರು ಬಂದರು. ಮತ್ತೆ ಅಲ್ಲಿ ಬಂದು ಅವರ ಬ್ರದರ್ ಏನೋ ಬಂದರು, ಓನರ್ ಅವರ ಮಗ ಅಣ್ಣನೋ ತಮ್ಮನವ್ರ ಹೆಸರು ಗೊತ್ತಾಗ್ಲಿಲ್ಲ, ಬಂದರು. ಪೊಲೀಸ್ ಇಲಾಖೆಯಲ್ಲಿ ಇದ್ದಾರಂತ ಅವರು ಬಂದು ಮಾತಾಡಿದಾರೆ ಅವರು.
ಬಿಟ್ಟಿಲ್ಲ ಅವ್ರು, ಬಿಟ್ಟಿಲ್ಲ ಅವರು.
ಬಂದು ಮಾತಾಡಿದಾರೆ ಅವರು. ಅವ್ರು ಏನಂತ ಹೇಳಿದ್ದಾರೆ ಅಂತಂದ್ರೆ, ಇದು ಬೀಟೆ ಮರ, ಅದು ಬೀಟೆ ಮರ, ಅದನ್ನ ಯಾರು ನಾವು ಕಡಿಯೋಕ್ಕಾಗಲ್ಲ, ನೀವು ಸುಮ್ಮನೆ ಬಂದು ಯಾರು ಕಡಿಯಂಗಿಲ್ಲ, ಸಮಸ್ಯೆ ಇದೆ ಅಂತ. ಅದಕ್ಕೆ ಮೇಲಾಧಿಕಾರಿಗಳು ಪರ್ಮಿಷನ್ ತಗೊಂಡೇ ಕಡಿಬೇಕು. ಅದರಿಂದ ಮೇಲಾಧಿಕಾರಿ ನಿಮ್ಮಿಂದ ನಿರ್ದೇಶನ ಬಂದ್ರೆ ನಾವು ಕಟ್ಸಕ್ಕೆ ನಾವು ಸಿದ್ಧ ಇದ್ದೀವಿ ಅಂತ ಅವರು ಒಪ್ಕೊಂಡಿದ್ದಾರೆ. ಆಯ್ತಾ? ಯಾರು ಪೊಲೀಸು ಅವರಿದ್ದಾರಲ್ಲ ಅವರು ಬಂದು ಒಪ್ಕೊಂಡಿದ್ದಾರೆ.
ಪಾರ್ಟಿ
ನಮ್ಮಿಂದ ನಿರ್ದೇಶನ ಬಂದ್ರೆ ಅದನ್ನ ಕಡಿಬೇಕು ಅಂತ ನಿರ್ದೇಶನ ಬಂದ್ರೆ ನಾವದನ್ನ ಕಟ್ಕೊಡಕ್ ನಾವು ಸಿದ್ಧರಿದ್ದೀವಿ ಅಂದ್ಬಿಟ್ಟು ಅವರು ಬಂದು ಅಲ್ಲ,
ಅವ್ರ ಕಡೆಯ ಯಾವಾಗ ಸಹ
ಅಲ್ಲ ಹೇಳ್ತಾರೆ.
ಅದಿರೋದೇ ಹೆಂಗೆ, ನಾವೇ ಕಡಿಬೇಕು ಅದನ್ನ. ಅದು ಶ್ರೀಗಂಧ ಮತ್ತೆ ಬೀಟೆ ಮರಗಳನ್ನ ನೀವು ಕಡಿಯಕ್ ಬರಲ್ಲ, ನಿಮ್ ಜಮೀನಲ್ಲಿದ್ರು ಕೂಡ ನಾವೇ ಕಡಿಬೇಕು, ಅದನ್ನ ನಾ ಪರ್ಮಿಷನ್ ತಗೊಂಡೇ ಕಡಿಬೇಕು. ಅದರಿಂದ ಆ ಪರ್ಮಿಷನ್ ಇಂದಾನೆ ನಾವು ಕಡಿಯಕ್ಕಾಗಲ್ಲ, ಅದನ್ನ ರಂಬೆ ಆಗ್ಲಿ ಕೊಂಬೆ ಆಗ್ಲಿ ಕಡಿಯಕ್ಕಾಗಲ್ಲ. ನೀವು ಪರ್ಮಿಷನ್ ಕೊಟ್ರೆ ನಾವು ಕೊಡ್ಸಕ್ ನಾವು ರೆಡಿ ಇದೀವಿ ಅಂತ ಅವರು ಒಪ್ಕೊಂಡು ಹೋಗಿದ್ದಾರೆ. ಅದರಿಂದ ನಾವು ಇವ್ರಿಗೆ ಹೇಳಿದೀವಿ ವಿಚಾರನ ಹೆಂಗೆ ಅಂತಂದ್ರೆ, ಈಗ ಆಲ್ರೆಡಿ ನಿಮ್ಮಿಂದ ಅರ್ಜಿ ಬಂದಿದೆ, ಜೊತೆಗೆ ಇಲ್ಲಿ ಯಾವ್ದು ಸಾರ್ವಜನಿಕ ಸಮಸ್ಯೆ ಯಾವ್ದಾರು ಇದೆಯಲ್ಲ ಅದರಿಂದ ಈ ತರ ಸಮಸ್ಯೆ ಇದೆ ಇವ್ರಿಗೆ ಅಂದ್ಬಿಟ್ಟು ಒಂದು ಲೆಟರ್ ಕೊಟ್ರೆ ನಾವು ಅದ್ರ ಮೇಲೆ ನಾವು ಮುಂದಿನ ಕ್ರಮವನ್ನು ಕಾನೂನಿನಲ್ಲಿ ಏನಿದೆ ಅದ್ರ ಪ್ರಕಾರ ಕ್ರಮ ತಗೊಂಡು ತೆರವುಗೊಳಿಸ್ಕೊಡೋದಕ್ಕೆ ನಮ್ಮ ಇದನ್ನ ಪ್ರಯತ್ನ ಮಾಡ್ತೀವಿ.
ಬೀಟೆ ಮರ ಆಗಿದೆ ಅಂದ್ರೆ ನೀವು ಕಡೆಯಂಗಿಲ್ಲ, ಅವರು ಕಡೆಯಂಗಿಲ್ಲ, ಇಲಾಖೆಯವರ ಜವಾಬ್ದಾರಿ ಕಡಿಬೇಕು.
ಕಡಿಯಂಗಿಲ್ಲ.
ಈಗ ಅವರು ಮರ ಸಮಸ್ಯೆ ನಿಮ್ಗೆ ಆಗಿದೆ, ಆಯಿತು, ಅದೇನು ಕಡಿಯೋಕ್ಕೆ ನಾನು ಒಪ್ಪಿಗೆ ಇದೆ ಅಂತ ಅವ್ರು ಒಪ್ಕೊಂಡವ್ರೀಗ, ಯಾರು ಓನರ್ ಒಪ್ಕೊಂಡವ್ರೀಗ ಇವ್ರಿಗೆ ಹೇಳಿದ್ದಾರೆ. ಈಗ ಇವ್ರಿಗೆ ಲೆಟ್ರ್ ಮಾಡಿದ್ಮೇಲೆ ಇವರು ಬಂದು ಮರನ ಕಟ್ಸಿ ಅದನ್ನ ಅವ್ರ ಇಲಾಖೆ ಕಾನೂನು ಪ್ರಕಾರ ಏನು ಮಾಡಬೇಕು ಆಗ ಮಾಡಿ ನಿಮಗೆ ತೆರವು ಮಾಡಿ ನಿಮಗೆ ವಾಸ ಮಾಡೋಕ್ಕೆ ಏನು ಅನುಕೂಲ ಆಗಬೇಕು ಆ ವ್ಯವಸ್ಥೆನ ಅವರು ಕಲ್ಪಿಸ್ಕೊಡೋಕ್ಕೆ ಅರಣ್ಯ ಇಲಾಖೆ ರೆಡಿ ಇದೆ.
ಅದನ್ನ ಕ್ರಮ ತಗೋತೀವಿ ನಾವು, ಅದನ್ನ ಮಾಡ್ಕೊಡ್ತೀವಿ ನಾವು.
ಇನ್ನೇನು ನಿಮ್ಗೆ ಹತ್ತ
ಯಾವಾಗ ಸಾಕಡಿ ಟೈಮ್
ಮಾತಾಡಿದ್ರು, ಏನು ಸಮಸ್ಯೆ ಇದೆ ಮಾಡ್ಕೊಡ್ತೀವಿ ಅಂತ ಒಪ್ಕೊಂಡವ್ರು. ಈಗ ಅವ್ರು ಕೂಡ ಮಾತಾಡಿ ನಮಗೆ ಶೀಘ್ರದಲ್ಲೇ 2-3 ದಿನದಲ್ಲಿ ಬಗೆಹರಿಸ್ಕೊಡ್ತೀನಿ ಅಂದ್ರೆ ಇದು ಬಿಡೋಣ, ಇಲ್ಲ 15 ತಿಂಗಳು ಅಂದ್ರೆ ನೀವು ಇಲ್ಲೇ ಮನೆ ಕಳಿ, ಇಲ್ಲೇ ಮನೆ ಹೇಳಿ.
ನಮಗ್ ಗೊತ್ತಿಲ್ವಲ್ಲ ಈಗ, ನಮ್ಗೆ ಯಾಕ್ ಬೇಕಲ್ವಾ? ನಮ್ಗೆ ಲೆಟರ್ ಬಂದಿರೋದು ನಾವು ಬಂದಿದ್ವಿ ಇವತ್ತು. ಅದು ನಮಗ್ ಗೊತ್ತಿಲ್ಲ ಇವ್ರೆ.
ಸಾಲಿಗ್ರಾಮದ ರಾಂಪುರ ಬಡಾವಣೆಯಲ್ಲಿ ನಾಯಕ್ ಸಮಾಜದ ವಾಲ್ಮೀಕಿ ಸಮಾಜದ ತುಂಬ ತೀರಾ ಕಡು ಬಡ ಕುಟುಂಬವಾದಂಥ ರಾಮನಾಯಕರ ಕುಟುಂಬ ಒಂದು ಮರ ತೆಗೆಸ್ಬೇಕು ಅಂತೇಳಿ ಸುಮಾರು 2019ರಿಂದ ಯಾವ ಇಲಾಖೆನೂ ಬಿಡ್ದಂಗೆ ಎಲ್ಲ ಕಡೆ ಮನವಿ ಕೊಟ್ಟು ಅವರು ಅಂಗಲಾಚಿ ಬೇಡ್ಕೊಂಡು ಕೂಡ ಯಾವ ಇಲಾಖೆನೂ ಕೂಡ ಇವತ್ತುವರೆಗೆ ಸ್ಪಂದಿಸಿರ್ಲಿಲ್ಲ. ಅದರಿಂದ ಅವರು ಮನನೊಂದು ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿದ್ರು. ಅದ್ರ ಜೊತೆಗೆ ಅವ್ರಿಗೆ ಇವತ್ತುವರೆಗೆ ಅವ್ರೊಬ್ಬರೇ ಏಕಾಂಗಿ ಹೋರಾಟ ಮಾಡ್ತಿದ್ರು. ಇವತ್ತಿಂದ SALIGRAMA ತಾಲೂಕು ವಾಲ್ಮೀಕಿ ನಾಯಕ ಸಂಘ ಅವ್ರ ಜೊತೆ ನಿಂತ್ಕೊಂಡು ಅವ್ರ ಬೆಂಗಾಲು ನಿಂತದೆ. ಅದಾದ್ಮೇಲೆ ಗ್ರಾಮ ಪಂಚಾಯತಿ PDO ಈ ಸ್ಥಳಕ್ಕೆ ಆಗಮಿಸಿ ಅವ್ರಿಗೆ ಧೈರ್ಯ ತುಂಬಿ ಕಾನೂನಾತ್ಮಕ ನಿಮ್ಗೆ ಏನು ಸಪೋರ್ಟ್ ಬೇಕು ಮಾಡ್ತೀವಿ ಅಂತೇಳಿ ಅವ್ರು ಧೈರ್ಯ ಕೊಟ್ಟು ಹೋದ್ರು. ಅದಾದ್ಮೇಲೆ ಅರಣ್ಯ ಇಲಾಖೆ ಅಂತವರು DRF ಅವರು ಪ್ರಸನ್ನ ಅವರು ಅವರ ತಂಡ ಏನಿದೆ ಆ ತಂಡ ಬಂದು ಆ ಮರ ಜಾಗ ಇರ್ತಕ್ಕಂಥ ಜಾಗ ನೋಡಿ ಅದನ್ನ ಕಾನೂನು ರೀತಿಲಿ ಏನು ಕಾನೂನು ಸುವ್ಯವಸ್ಥೆ ರೀತಿಲಿ ಆ ಮರನ ತೆಗೆಸ್ಬೇಕು, ಕುಟುಂಬಕ್ಕೆ ಏನೋ ಒಂದು ಸುವ್ಯವಸ್ಥೆನ ಕಲ್ಪಿಸ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಇಲ್ಲಿ ತನಕ ಅದನ್ನ ತನಿಖೆ ಮಾಡಿ ಅದೆಲ್ಲ ಪರಿಶೀಲನೆ ಮಾಡಿದ್ದಾರೆ. ಅದಾದ್ಮೇಲೆ ಈಗೇನು ಪ್ರತಿಭಟನೆ ಮಾಡ್ತಾರೆ ರಾಮನಾಯಕ ಅವ್ರ ಕುಟುಂಬದವ್ರಿಗೆ ಅರಣ್ಯ ಇಲಾಖೆ ಬೆಂಗಾವಲಾಗಿ ನಿಂತಿದೆ. ಅವ್ರಿಗೆ ಯಾವುದೇ ಸಮಸ್ಯೆ ಆಗೋ ರೀತಿ ಆ ಸರ್ಕಾರದ ನಿಯಮ ಏನಿದೆ ಆ ಸರ್ಕಾರದ ನಿಯಮದಲ್ಲಿ ಆ ಮರನ ತೆರವು ಮಾಡಿ ಅವ್ರಿಗೆ ವಾಸ ಮಾಡೋಕ್ಕೆ ಅನುಕೂಲ ಆಗೋಂಥ ಕೆಲಸ ನಾವು ಮಾಡ್ಕೊಡ್ತೀವಿ, ನಮ್ಮ ಮೇಲೆ ದಯಮಾಡಿ ನಂಬಿಕೆ ಇಡಿ, ಆ ಶೀಘ್ರದಲ್ಲೇ ಕೆಲಸ ಮಾಡಿ ಮುಗಿಸ್ಕೊಡ್ತೀನಿ ಅಂತ ನಮ್ಮ DRF ಆದಂಥ ಪ್ರಸನ್ನ ಅವರು ನಮಗೆ ಭರವಸೆ ಕೊಡ್ತಾರೆ. ಹಾಗಾಗಿ ನಮ್ಮ ಸಂಘದ ವತಿಯಿಂದ ನಮ್ಮ ಪ್ರತಿಭಟನೆಗೆ ಬಂದು ಆ ರೈತರಿಗೆ ಬಹಳ ಧೈರ್ಯ ತುಂಬಿದಂಥ ಪ್ರಸನ್ನ ಅವ್ರಿಗೆ ಮೊದಲಿಗೆ ನಾವು ಒಂದು ಅಭಿನಂದನೆ ಸಲ್ಲಿಸ್ತೀವಿ. ಯಾವುದೇ ಒಬ್ಬ ಇಲಾಖೆ ಅಧಿಕಾರಿಗಳು ಜವಾಬ್ದಾರಿ ಆಗಿರ್ತದೆ. ಯಾವ ಇಲಾಖೆ ಒಂದು ಸಮಸ್ಯೆಗೆ ಒಂದು ಅರ್ಜಿ ಕೊಟ್ಟರೆ ಅವರು ಆ ಸಮಸ್ಯೆಗೆ ಸ್ಪಂದಿಸಂತ ಅಧಿಕಾರಿಗಳು ಅವರಲ್ಲ, ಆ ಸ್ಪಂದಿಸಂತ ಅಧಿಕಾರಿಗಳಲ್ಲಿ ಮೊದಲನೇದಾಗಿ ನಾನು thanks ಹೇಳ್ಬೇಕಾಗಿರೋದು ಅರಣ್ಯ ಇಲಾಖೆಯವ್ರಿಗೆ, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ PDO ಅವ್ರಿಗೆ. ಇನ್ನು ಇಷ್ಟು ಬಿಟ್ಟರೆ ಬೇರೆ ಯಾವ ಅಧಿಕಾರಿ ಕೂಡ ಈ ಪ್ರತಿಭಟನೆಗೆ ಬಂದು ಅವ್ರ ನೋವನ್ನ ಕೇಳೋಕ್ಕಾಗಿಲ್ಲ. ಅವರ ವಿರುದ್ಧ ಮುಂದೆ ಬೇರೆ ನಾವು ಏನು ಮಾಡಬೇಕು ಅಂತ ನಾವು ಕೂಡ ಸಂಘಟನೆ ಅವ್ರಿಗೆ ನಾವು ಯಾರು ಅನ್ನೋದು ತೋರಿಸ್ತೀವಿ. ಹಾಗಾಗಿ ಈ ಪ್ರತಿಭಟನೆಗೆ ಆಗಮಿಸಿ ನಮಗೆ ಧೈರ್ಯ ತಂದಂಥ ಅರಣ್ಯ ಇಲಾಖೆಯವ್ರಿಗೆ ಮತ್ತೊಮ್ಮೆ ಅವ್ರಿಗೆ ಕೃತಜ್ಞತೆ ಹೇಳಿ ಶೀಘ್ರದಲ್ಲೇ ಆ ಮರನ ತಗ್ಸಿ ಆ ಬಡ ಕುಟುಂಬನ ಏನು ಜೀವ ಭಯಭೀತರಾಗಿ ಜೀವ ಕೈಲಿಡಿದು ವಾಸ ಮಾಡ್ತಾವ್ರೆ ಅದನ್ನ ಕೂಡಲೇ ಅದನ್ನ ತೆರವು ಮಾಡಿ ಅವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಮತ್ತೊಮ್ಮೆ ಅವರಲ್ಲಿ ನಾನು ಮನವಿಯನ್ನು ಮಾಡ್ಕೊತಿದ್ದೀನಿ.